ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. ಮಹಾಕುಂಭಮೇಳದಲ್ಲಿ ವೈರಲ್ ಆದಂತಹ monalisa ಹೊಟ್ಟೆಪಾಡಿಗಾಗಿ ರುದ್ರಾಕ್ಷಿ ಮಾಲೆಯನ್ನು ಮಾರಿಕೊಂಡು ಜೀವನವನ್ನು ನಡೆಸ್ತಾ ಇರ್ತಾರೆ. ಆದರೆ ಇದೀಗ ಬೀದಿಗೆ ಬರೋಕ್ಕೂ ಕೂಡ ಕಷ್ಟ ಆಗಿದೆ. monalisa ಕ್ರೇಜ್ ಹೇಗಿತ್ತು ಅಂತಂದರೆ ಫ್ಯಾನ್ಸ್ಗಳು ಮುತ್ತಿಗೆ ಹಾಕಿಕೊಳ್ಳುತ್ತಿದ್ದಾರೆ, ಸೆಲ್ಫಿಗಾಗಿ ಸುತ್ತುವರಿಯುತ್ತಿದ್ದಾರೆ. ಹಾಗಾಗಿ ಮೊನಾಲಿಸಾರವರ ತಂದೆ ಇದೀಗ ಕುಂಭಮೇಳದಿಂದ ಆಕೆಯನ್ನು ಊರಿಗೆ ಕಳಿಸಿಕೊಟ್ಟಿದ್ದಾರೆ. ಆದರೆ ಈಕೆ ಇದೀಗ ಹೊಸ ಬಿಸ್ನೆಸ್ ಒಂದನ್ನು ಸ್ಟಾರ್ಟ್ ಮಾಡಿದ್ದಾಳೆ. ಸೊ ಏನೇನು ಅಂತ ಕಂಪ್ಲೀಟ್ ಆಗಿರುವಂತಹ ಒಂದು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಸೊ ಸ್ಕಿಪ್ ಮಾಡದಂತೆ ವಿಡಿಯೋ ಪೂರ್ತಿಯಾಗಿ ನೋಡ್ರಿ. ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ಒಂದು ವಿಡಿಯೋನ ನೀವು ಲೈಕ್ ಮಾಡಿರಿ, ಯಾಕಂತಂದರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. ಸೊ ಬನ್ನಿ ವಿಡಿಯೋನ ಶುರು ಮಾಡುವ. ಮಧ್ಯಪ್ರದೇಶದ ಇಂಡೋರ್ ಮಹೇಶ್ವರ ಎನ್ನುವಂತಹ ಒಂದು ಪುಟ್ಟ ಗ್ರಾಮದ ಹುಡುಗಿ monalisa. ಸದ್ಯ ತನ್ನ ಅಜ್ಜನೊಂದಿಗೆ ಊರಿನಲ್ಲೇ ಇರುವಂತಹ ಮೊನಾಲಿಸಾಳನ್ನು ಇದೀಗ ಡಿಜಿಟಲ್ ಕ್ರೇಜ್ ಸುಮ್ಮನೆ ಬಿಡ್ತಾ ಇಲ್ಲ. ತನ್ನನ್ನು ಅಪ್ಪ ಕುಂಭಮೇಳದಿಂದ ಕಳಿಸಿದ್ದು ಏಕೆ ಎನ್ನುವಂತಹ ಒಂದು ಸಂಗತಿಯನ್ನು ಕೂಡ ಇದೀಗ ಅವಳು ಹಂಚಿಕೊಂಡಿದ್ದಾಳೆ. ಮಧ್ಯಪ್ರದೇಶದ ಇಂಡೋರ್ ಮಹೇಶ್ವರ ಎನ್ನುವಂತಹ ಒಂದು ಪುಟ್ಟ ಗ್ರಾಮದ ಹುಡುಗಿ ಸದ್ಯ ತನ್ನ ಅಜ್ಜನೊಂದಿಗೆ ಊರಿನಲ್ಲೇ ಇರುವಂತಹ monalisa ಡಿಜಿಟಲ್ ಕ್ರೇಜ್ ಸುಮ್ಮನೆ ಈಕೆಯನ್ನು ಬಿಡ್ತಾ ಇಲ್ಲ. ತನ್ನನ್ನು ಅಪ್ಪ ಕುಂಭಮೇಳದಿಂದ ಕಳಿಸಿದ್ದು ಏಕೆ ಎನ್ನುವಂತಹ ಒಂದು ಸಂಗತಿಯನ್ನು ಕೂಡ ಇದೀಗ monalisa ಹಂಚಿಕೊಂಡಿದ್ದಾಳೆ. ಅಷ್ಟೇ ಅಲ್ಲ, ತನ್ನ ಒಂದು ಪುಟ್ಟ ಮನೆಯನ್ನು ತೋರಿಸಿ ತನ್ನ ಸ್ಥಿತಿ ಎಂಥದ್ದು ಎನ್ನುವುದನ್ನು ಇದೀಗ ಮುಗ್ಧವಾಗಿ ನಗುತ್ತಲೇ ಹೇಳಿಕೊಂಡಿದ್ದಾಳೆ. ಕುಂಭಮೇಳದಲ್ಲಿ ದಿನಕ್ಕೆ ಒಂದು ಸಾವಿರದಿಂದ ಮೂರು ಸಾವಿರದವರೆಗೂ ಕೂಡ ಈಕೆ ದುಡಿತಾ ಇದ್ಲು. ಆದರೆ ಈಕೆಯ ರೇಂಜ್ ಇದೀಗ ಚೇಂಜ್ ಆಗಿದೆ. ಹೊಸ ಬಿಸ್ನೆಸ್ ಅನ್ನು ಆರಂಭಿಸುವ monalisa ಇದೀಗ ಅಚ್ಚರಿಯನ್ನು ಉಂಟು ಮಾಡಿದ್ದಾಳೆ. ಸೊ ಯಾವ ಬಿಸ್ನೆಸ್ ಎಂಬುದನ್ನು ಇದೀಗ ನೋಡ್ತಾ ಹೋದರೆ, ಸೊ monalisa ತನ್ನದ ಒಂದು ಹೆಸರಿನ ಒಂದು ಪುಟ್ಟ ಯೂಟ್ಯೂಬ್ ಚಾನಲ್ ಅನ್ನು ಕೂಡ ಓಪನ್ ಮಾಡಿದ್ದಾಳೆ. ಅದುವೇ ಇವಳದ್ದೇ ಒಂದು ಹೊಸ YouTube channel Monalisa Bhosle zero eight ಎನ್ನುವಂತಹ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಈಕೆ ಆರಂಭಿಸಿದ್ದಾಳೆ. ಈಕೆಯ ಪ್ರತಿ ವಿಡಿಯೋಗಳಿಗೆ ಇದೀಗ ಮಿಲಿಯನ್ ಗಟ್ಟಲೆ ವ್ಯೂಸ್ಗಳು ಪಡೆದುಕೊಳ್ಳುತ್ತಿದೆ. ಇದುವರೆಗೂ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಹತ್ತು ವ್ಲಾಗ್ ವಿಡಿಯೋಗಳು ಹಾಗೂ ಹದಿನೈದು ಶಾರ್ಟ್ಸ್ ವಿಡಿಯೋಗಳು ಅಪ್ಲೋಡ್ ಆಗಿದೆ. ಇನ್ನು ಸೋಷಿಯಲ್ ಬ್ಲೇಡ್ ಎನ್ನುವಂತಹ ಒಂದು ವೆಬ್ಸೈಟ್ನಲ್ಲಿ ಈ ಒಂದು ಯೂಟ್ಯೂಬ್ ಚಾನಲ್ನ ಒಂದು ಆದಾಯ ಎಷ್ಟು ಅಂದಾಜಿಸಬಹುದು ಎಂಬುದನ್ನು ಇದೀಗ ನೋಡ್ತಾ ಹೋದರೆ ತಿಂಗಳಿಗೆ ಬಂದ್ಬಿಟ್ಟು ಹತ್ತು ಲಕ್ಷ ರೂಪಾಯಿಗಳು ಬರುವಂತಹ ಒಂದು ಸಾಧ್ಯತೆ ತುಂಬಾನೇ ಇದೆ. ಅಲ್ಲಿಗೆ ರುದ್ರಾಕ್ಷಿ ಮಾರುತ್ತಿದ್ದಾಗ ದಿನಕ್ಕೆ ಒಂದು ಸಾವಿರ ದುಡಿತಿದ್ದಳು. ಆದರೆ ಇದೀಗ monalisa ಬಂದ್ಬಿಟ್ಟು ಟೋಟಲ್ ಆಗಿ ಅವಳ ಒಂದು ರೇಂಜೇ ಇದೀಗ ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ. ಆ್ಯಂಡ್ ಇದರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಹಾಗೂ ಅಭಿಪ್ರಾಯ ಏನೆಂಬುದನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿರಿ. ಆ್ಯಂಡ್ ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ರಿ, ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಒಂದು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.